ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜೂನ್ ಹದಿನೈದು. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರವು ಒಂದು ವರ್ಷ ಪೂರೈಸಿರುವ ಹಿನ್ನೆಲೆಯಲ್ಲಿ KARNATAKA ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಮಿಕ ವಿಭಾಗ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ವತಿಯಿಂದ ನಗರದ ನಜರ್ಬಾದ್ನ ಗುರು ಹೋಟೆಲ್ನ ಮುಂಭಾಗದ ರೇಡಿಯೋ ಪಾರ್ಕ್ ಆವರಣದಲ್ಲಿ ಅಭಿವೃದ್ಧಿ ಯಶಸ್ವಿ ಮಿಲನ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಂಗವಾಗಿ Lions Club of Mysuru Golden City ಕ್ಲಬ್ನ ಸಹಯೋಗದೊಂದಿಗೆ ನಜರ್ಬಾದ್ನ ವಾರ್ಡ್ ನಂಬರ್ ನಲವತ್ತು ಮತ್ತು ಐವತ್ತೆರಡರ ವ್ಯಾಪ್ತಿಯಲ್ಲಿ ಬರುವ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ತಪಾಸಣೆ, ನಜರ್ಬಾದ್, ಲಷ್ಕರ್ ಮೊಹಲ್ಲಾ ಮತ್ತು ಇಟ್ಟಿಗೆಗೂಡು ವ್ಯಾಪ್ತಿಯ ಆಟೋ ಚಾಲಕರಿಗೆ ಜೀವ ವಿಮೆ ಹಾಗೂ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಕೆಆರ್ ಕ್ಷೇತ್ರದ ಮಾಜಿ ಶಾಸಕರಾದ ಎಂಕೆ ಸೋಮಶೇಖರ್, ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ ಹರೀಶ್ ಗೌಡ, ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿ ಆರ್ ಶ್ರೀಪಾಲ್, ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕ್ರಮದ ರೂವಾರಿಗಳಾದ ಎಂಪಿ ದೀಪಕ್ ಪುಟ್ಟಸ್ವಾಮಿ, ಮೂಡಾ ಅಧ್ಯಕ್ಷರಾದ ಕೆ ಮರಿಗೌಡ, ನಗರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಆರ್ ಮೂರ್ತಿ, ಪ್ರಧಾನ ಕಾರ್ಯದರ್ಶಿ ಎಂ ಶಿವಣ್ಣ, ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾದ ಸುನೀಲ್ ನಾರಾಯಣ್, ಕೆಪಿಸಿಸಿ ರಾಜ್ಯ ಕಾರ್ಯದರ್ಶಿ ರವಿನಾಯಕ್, ಸೇವಾದಳದ ಎಂಕೆ ಅಶೋಕ, ನಜರ್ಬಾದ್ ವಾರ್ಡ್ ನಂಬರ್ ನಲವತ್ತರ ಅಧ್ಯಕ್ಷರಾದ ಮೋಹನ್ ಕುಮಾರ್ ಗೌಡ, mysuru ನಗರ ಅಸಂಘಟಿತ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಎಂಎಸ್ ಮಾದೇಶ್ ಶಿವಣ್ಣ, ದೇವರಾಜ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ರಮೇಶ್ ರಾಯಪ್ಪ, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರುಗಳಾದ ವರದಣ್ಣ ಸೋಮಸುಂದರ್, ನಗರ ಕಾಂಗ್ರೆಸ್ ಒಬಿಸಿ ಘಟಕದ ಅಧ್ಯಕ್ಷರಾದ ಎನ್ಆರ್ ನಾಗೇಶ್, ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ಅಧ್ಯಕ್ಷರಾದ ಕೆಎಸ್ ಶಿವರಾಮ್, ಎಸ್ಟಿ ಘಟಕದ ರೋಹಿತ್, ಅಸಂಘಟಿತ ಕಾರ್ಮಿಕ ವಿಭಾಗದ ದೇವರಾಜ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವಿಕಾಸ್ ಸಿಂಹ, ಕುಮುದಾ ನಾಯ್ಡು, ವರ್ಧಕ ಭಾಗ್ಯಮ್ಮ, ಭಾಗ್ಯ, ಲಯನ್ ಪ್ರಮೀಳಾ, ಲಯನ್ ಆಶಾ, ಮಂಜುನಾಥ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಶ್ರೀಪಾಲ್ ಅಂತೇಳಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮ ಅಭಿವೃದ್ಧಿಯ ಯಶಸ್ವಿ ಮಿಲನ ಅಂತೇಳಿ ನಮ್ಮ ಸ್ನೇಹಿತರು ರವಿ ನಾಯಕು ಅಂಡ್ ಅದರ್ಸು ಎಲ್ಲರೂ ಸೇರಿ ಈ ಕಾರ್ಯಕ್ರಮನ ಇವತ್ತು ತುಂಬ ಯಶಸ್ವಿಯಾಗಿ ಕಾರ್ಯಕ್ರಮಗೊಳಿಸ್ತೀವಿ. ಇದ್ರ ಉದ್ದೇಶ ಏನು ಅಂತಂದರೆ, ಬಡ ಮಕ್ಕಳಿಗೆ ನಾವು ಏನಾದರೂ ಒಂದು ಕೊಡುಗೆ ಕೊಡಲೇಬೇಕು. ನಮ್ಮ ಸರ್ಕಾರಕ್ಕೆ ಒಂದು ವರ್ಷ ತುಂಬಿದೆ, ಒಂದು ವರ್ಷ ತುಂಬಿದಂಥ ಪಕ್ಷದಲ್ಲಿ ನಾವು ಏನಾದರೂ ಒಂದು ಮಾಡಲೇಬೇಕು ಅಂತೇಳಿ ನಮ್ಮ ವಾರ್ಡ್ನಲ್ಲಿ ಅಂದರೆ ಮೂರು ವಾರ್ಡ್ ಸೇರ್ಕೊಂಡು ಲಷ್ಕರ್ ಮೊಹಲ್ಲಾ, ನಜರ್ಬಾದ್ ಮೊಹಲ್ಲಾ ಮತ್ತು ಕಾಮಟಗಿರಿ ಎಲ್ಲ ಸೇರ್ಕೊಂಡು ಫಿಫ್ಟಿ ಟು ಮತ್ತು ಫಾರ್ಟಿ ಈ ವಾರ್ಡ್ಗಳಲ್ಲಿ ಅತಿ ಅಂದರೆ ಇದು ತುಂಬ ಹಿರಿತನದಿಂದ ಬಂದಿರುವಂಥ ವಾರ್ಡ್ ಇದು. ಈ ವಾರ್ಡ್ನಲ್ಲಿ ನಾವು ಏನಾದರೂ ಒಂದು ಕೊಡುಗೆ ಕೊಡಲೇಬೇಕು. ನಮ್ಮ ಶಾಸಕರು ಹರೀಶ್ ಗೌಡ್ರು, ಹಾಗೆ ನಮ್ಮ ಮೂಡ ಅಧ್ಯಕ್ಷರು, ನಮ್ಮ ಡಿ ಸಿ ಸಿ ಅಧ್ಯಕ್ಷರು ಮೂರ್ತಿ ಅಣ್ಣವರು, ಇವರ ಆದ್ಯತೆಯಲ್ಲಿ ನಾವು ಏನಾದರೂ ಒಂದು ಮಾಡಬೇಕು ಅಂತೇಳಿ ಇವತ್ತಿನ ದಿನ ಕಾರ್ಯಕ್ರಮದಲ್ಲಿ ಅಂದರೆ ಸಾರ್ವಜನಿಕರಿಗೆ, ನಮ್ಮ ವಾರ್ಡ್ಗಳಲ್ಲಿ ಯಾರ್ಯಾರು ಸಾರ್ವಜನಿಕರಿದ್ದಾರೋ ಅವರಿಗೆಲ್ಲ ಸೇರಿ ಇವತ್ತು ಇದೊಂದು ಸಭೆ ನಡೆಸಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡುವಂಥ ಕಾರ್ಯಕ್ರಮ ಆಗ್ಬೋದು, ಮತ್ತು health health care, body checkup ಇದೆಲ್ಲ ಮಾಡ್ತಾ ಇದ್ದಾರೆ. ಸೊ ಅದಲ್ಲದೆ ಆಟೋ ಡ್ರೈವರ್ಗೆ ಆಕ್ಸಿಡೆಂಟ್ ಫಂಡ್ ಅಂತ ಹೇಳಿ ನಾವು ಒಂದು ಡೆತ್ ಫಂಡ್ ಅಂತೇಳಿ ಮೊದಲನೇ ಕಂತನ್ನ ಕಟ್ಟಿಕೊಟ್ಟು ಇವತ್ತು ಅದೊಂದು ಕಾರ್ಯನಿರ್ವಹಿಸಿದ್ದೀವಿ. ಇದೆಲ್ಲ ಇವತ್ತು ನಮ್ಮ ಶಾಸಕರು ಸೋಮಶೇಖರ್ ಸಾಹೇಬರು ಮತ್ತು ಹರೀಶ್ ಗೌಡ್ರು ಇನ್ನಿತರ ಗಣ್ಯಾತಿ ಗಣ್ಯರು ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವ್ರ ಮುಖಾಂತರನೇ ಈ ಕಾರ್ಯಕ್ರಮ ನಡೆದು ತುಂಬ ಯಶಸ್ವಿಯಾಗಿ ಇವತ್ತು ನಮ್ಮದು ಒಂದು ಪ್ರಚಾರವಾಗಿದೆ. ಹಾಗಾಗಿ ನಾನಿಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಇವರೆಲ್ಲ ಸೇರಿ ಅವ್ರು ಏನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು ಕಾರ್ಯಕರ್ತರಿಗೆ ನಮ್ಮ ಜಿಲ್ಲೆ ಒಳಗಡೆ, ಅಂದರೆ ನಮ್ಮ mysuru ಇನಲ್ಲಿ ನಮ್ಮ ವಾರ್ಡಲ್ಲಿ ನಾವು ಇದು ಪ್ರಥಮ ಬಾರಿಗೆ ನಾವು ಮಾಡ್ತಾ ಇರೋಂಥದ್ದು. ಇದನ್ನೇ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಮುಂದುವರ್ಸಿದ್ರೆ ತುಂಬ ಸಂತೋಷ ಆಗುತ್ತೆ. ಇಲ್ಲಿ ಕಾರ್ಯಕರ್ತರು ಯಾತಕ್ಕೆ ಅಂದರೆ ಬೇರೆ ಕಡೆ ನಮ್ಮ ಕಡೆ ನಾನು ಹೇಳ್ಕೊಳಕ್ಕೆ ಇಷ್ಟಪಡಲ್ಲ, ಯಾಕೆಂದರೆ ನಮ್ಮ ಕಡೆ ಹಾರ್ಡ್ ವರ್ಕ್ ಆಗಿದೆ. ಹಾರ್ಡ್ ವರ್ಕ್ ಆಗಿರೋದ್ರಿಂದ ನಾವೇನು ಹೇಳ್ಕೊಳಕ್ಕೆ ಇಷ್ಟಪಡಲ್ಲ. ಬಟ್ ಇಲ್ಲಿ ವರ್ಕ್ ಮಾಡಿರೋಂಥದ್ದು ಶಾಸಕರು ನೋಡೇ ನೋಡಿದ್ದಾರೆ, ನಮ್ಮ ಹರೀಶ್ ಗೌಡ್ರು ಸಾಹೇಬರು ನೋಡೇ ನೋಡಿದ್ದಾರೆ. ಅದರಲ್ಲೂ ಪ್ರಬಲತೆಯಿಂದ ಕೂಡಿ ಇವತ್ತೇನು ಈ ಕಾರ್ಯಕ್ರಮ ನಡೆಸಿದ್ವೋ ಇದು ತುಂಬ ಯಶಸ್ವಿಗೊಳಿಸಿದೆ.
ನಮಸ್ಕಾರ. ಯಶಸ್ವಿಯ ಅಭಿವೃದ್ಧಿಯ ಮಿಲನ ಕಾರ್ಯಕ್ರಮ ಯಶಸ್ವಿಯಾಗಿ ಈಗಾಗಲೇ ನಿಮ್ಮ ಮುಂದೆ ಕಣ್ಮುಂದೆ ಯಶಸ್ವಿಯಾಗಿ ನಡೆದಿದೆ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ನಮ್ಮ ಶ್ರೀಪಾಲ್ ಅವರು ಆಯೋಜಕರು ಹೇಳ್ದಾಗೆ ಉಚಿತ ನೋಟ್ಬುಕ್ ವಿತರಣೆ, ಮೂರು ಸಾವಿರ ನೋಟ್ಬುಕ್ ವಿತರಣೆ ಮಾಡಿದ್ದೀವಿ. ನೂರು ಆಟೋ ಚಾಲಕರಿಗೆ ಉಚಿತ ವಿಮೆಯನ್ನು ಮಾಡಿಸ್ಬೇಕು ಅಂತ ಹೇಳಿ ಅನ್ಕೊಂಡಿದ್ವಿ, ಅದು ಕೂಡ ಆಗಿದೆ. ಅದೇ ರೀತಿಯಲ್ಲಿ ಈ ಭಾಗದ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಪ್ರತಿಭಾ ಪುರಸ್ಕಾರ ನಮ್ಮ ಶಾಸಕರ ಕೈಲಿ ಮಾಡಿಸ್ಬೇಕು ಅನ್ಕೊಂಡಿದ್ವಿ, ನಮ್ಮ ಅದನ್ನು ಕೂಡ ನಾವು ನೆರವೇರಿಸಿದ್ದೇವೆ. ಹಾಗೂ ಈ ಭಾಗದಲ್ಲಿ ಅತಿ ಹೆಚ್ಚು ಫುಟ್ಪಾತ್ ವ್ಯಾಪಾರಸ್ಥರು ವಾಸಿಸೋದ್ರಿಂದ ಹಾಗೂ ಅವರಿಗೆ ಒಂದು ರಕ್ಷಣೆ ಹಿತದೃಷ್ಟಿಯಿಂದ ಅವರಿಗೂ ಕೂಡ ನಾವು ಹೆಲ್ತ್ ಚೆಕಪ್ ಕ್ಯಾಂಪ್, ಹಿರಿಯ ನಾಗರಿಕರಿಗೆ ಹೆಲ್ತ್ ಚೆಕಪ್ ಕ್ಯಾಂಪ್ ಕೂಡ ಮಾಡಿದ್ವಿ, ಬ್ಲಡ್ ಡೊನೇಷನ್ ಕ್ಯಾಂಪ್ ಕೂಡ ಮಾಡಿದ್ವಿ. ಈ ಕಾರ್ಯಕ್ರಮ ಮಾಡ್ತಿರೋ ಮೂಲ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂಥ ಕೆ ಹರೀಶ್ ಗೌಡ್ರು ಒಂದು ವರ್ಷ ಪೂರೈಸಿರೋ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಅದರೊಟ್ಟಿಗೆ ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರದ ಅವಧಿ ಕೂಡ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ, ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಯಾಗಿ, ಇಬ್ಬರು ಇಬ್ಬರ ಮಿಲನ ಒಂದು ಒಂದು ಯಶಸ್ವಿಯಾಗಿ KARNATAKAದಲ್ಲಿ ಬಡ ಜನಗಳ ಪರವಾಗಿ ಧ್ವನಿ ಎತ್ತಿ ಆರ್ಥಿಕ ಶಕ್ತಿ ತುಂಬುವ ಮೂಲಕ ಅವರು ಯಾವ ರೀತಿ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ, ಅದೇ ರೀತಿಯಲ್ಲಿ ನಾವು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಆಯೋಜಕರಲ್ಲಿ ನಾವ್ ನಾವೆಲ್ಲ ಒಟ್ಟಿಗೆ ಸೇರಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿದ್ದೇನೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಕಾರ್ಯಕ್ರಮ ಯಶಸ್ವಿಯಾಗಲು ಕಾರಣಕರ್ತರಾದ ನಮ್ಮ ಆಯೋಜಕರಾದಂತಹ ಮೋಹನ್ ಕುಮಾರ್ ಗೌಡ ವಾರ್ಡ್ ನಂಬರ್ ನಲವತ್ತರ ಅಧ್ಯಕ್ಷರು ಕೂಡ ಹೌದು, ಮಾದೇಶ್ ಶಿವಣ್ಣ ಅವರು, ರವಿ ನಾಯಕ್ ಅವರು, ವರಲಕ್ಷ್ಮಿ ಅಕ್ಕ ಅವರು, ಭಾಗ್ಯಮ್ಮ ಅವರು, ಅದೇ ರೀತಿ ಚಂದ್ರಶೇಖರ್ ಆಡಿಟರ್ ಚಂದ್ರಶೇಖರ್ ಅವರು, ವಿಕಾಸ್ ಸಿಂಹ ಅವರು, ನಿರಂಜನ್ ಅವರು, ವೆಂಕೋಬ್ರಾವ್ ಅವರು, ಹಾಗೂ ಶ್ರೀಪಾಲ್ ಆರ್ ಶ್ರೀಪಾಲ್ ಅವರು, ಕುಮುದಾ ನಾಯ್ಡು ಅವರು ಹಾಗೂ ಇನ್ನೂ ಅನೇಕ ಈ ಕಾರ್ಯಕರ್ತರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ದೀಪಕ್ ಪುಟ್ಟಸ್ವಾಮಿ ಅಂತ ಹೇಳಿ.
ತುಂಬಾ ಖುಷಿ ಆಯ್ತು. ಇವತ್ತಿನ ದಿನದಲ್ಲಿ ಆ, ಆಟೋ ಚಾಲಕರಿಗೆ ವೆ- ಜೀವ ವಿಮೆ ಇರ್ಬೋದು, ಮಕ್ಕಳಿಗೆ ನೋಟ್ ಪುಸ್ತಕ ಇರ್ಬೋದು, ಹಾಗೂ ವಯಸ್ಸಾದಂಥವ್ರಿಗೆ ಅವ್ರಿಗೆ ಉಚಿತ ಕಣ್ಣಿನ ತಪಾಸಣೆ, ಆರೋಗ್ಯ ತಪಾಸಣೆ ಹಾಗೂ ಬಿ ಪಿ ಮತ್ತು ರಕ್ತವನ್ನು ಇದ್ ಮಾಡುವ ಮುಖಾಂತರ ಇವತ್ತು ಯಶಸ್ವಿಯಾಗಿ ನಡೆಸಿದ್ದಾರೆ. ಆದರೆ ಇವತ್ತು ವಾರ್ಡ್ನಲ್ಲಿ, ನಮ್ಮ ಈ ವಾರ್ಡ್ನಲ್ಲಿ ನಮ್ಗೆ ಹೆಚ್ಚು ಹರೀಶ್ ಗೌಡ್ರು ನಮ್ಗೆ ಇಲ್ಲಿ ಸಹಾಯ ಮಾಡೋದ್ರಿಂದ ನಮ್ಮೆಲ್ಲ ಪ್ರತಿಯೊಬ್ಬ ಕಾರ್ಯಕರ್ತರು, ನಮ್ಮ ರವಿ ನಾಯಕ್ ಇರ್ಬೋದು, ದೀಪಕ್ ಪುಟ್ಟಸ್ವಾಮಿ ಅವರು ಇರ್ಬೋದು, ಕುಮುದ ಅವರು, ಭಾಗ್ಯಮ್ಮ ಮತ್ತು ಭಾಗ್ಯ, ನಿರಂಜನ್ ಅವರು, ಸುರೇಶ್ ಅವರು ಹಾಗೂ ಎಲ್- ಎಲ್ಲ ಮುಖಂಡರು, ನಜರ್ಬಾದ್ನ ಮುಖಂಡರು ಕೂಡ ಎಲ್ಲರೂ ಕೈ ಜೋಡಿಸಿದ್ರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿಸೋದಕ್ಕೆ ಕಾರಣಕರ್ತರಾಯ್ತು.
ಸಕ್ಸಸ್ ಅಂತ ಹೇಳಿದ್ರೆ ಯಾರು ಹಾರ್ಡ್ ವರ್ಕ್ ಎಷ್ಟು ಮಾಡಿದ್ದೀರಾ ಅಂತ ಯಾರು ಕೇಳಲ್ಲ. They only see your results. So hard work is very important. ಅದಾದ್ಮೇಲೆ firstly you have to respect your parents. First you have to have greater gratitude. ನಿಮ್ಮ ಹತ್ರ ಜಾಸ್ತಿ ವಿನಯ ಇದ್ರೆ ವಿದ್ಯೆ ಬರೋದು. ವಿದ್ಯೆ ಇದ್ದಲ್ಲಿ ವಿದ್ಯೆ ತಾನಾಗ್ ತಾನೇ ಬರುತ್ತೆ. ಸೊ ಅಪ್ಪ ಅಮ್ಮಂಗೆ ಫಸ್ಟ್ ಗೌರವ ಕೊಡಬೇಕು. ನಂತರ ಗುರು ಹಿರಿಯರಿಗೆ ಎರಡನೇ ನಿಮ್ಮ ಗ್ರಾಟಿಟ್ಯೂಡ್ನ ಸಲ್ಲಿಸ್ಬೇಕು.
ನಮಸ್ಕಾರ, ನನ್ನ ಹೆಸರು ನಿಶಾಂತ್ ಅಂತ. ನನಗೆ ಇಲ್ಲಿಗೆ ಕರೆದು ಇನ್ವಿಟೇಟ್ ಮಾಡಿದ್ದಕ್ಕೆ ನಮ್ಮ ದೀಪಕ್ ಸರ್ ಮತ್ತು ಕಾಂಗ್ರೆಸ್ ಅವರಿಗೆ ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಕಾರ್ಯಕ್ರಮದಲ್ಲಿ ಯಾರು ಅತಿ ಹೆಚ್ಚು ಅಂಕಗಳನ್ನ ಪಡೆದಿದ್ದಾರೆ ಆ ಮಕ್ಕಳುಗಳಿಗೆ ಪ್ರತಿಭೆಯ ಅವ್ರ ಆ ಪ್ರತಿಭೆಯನ್ನ ಗುರುತಿಸಿ ಗುರುತಿಸಿ ಅವ್ರಿಗೆ ಪುರಸ್ಕಾರ ಮಾಡುವಂತ ಕೆಲಸವನ್ನ ಈ ಭಾಗದ ಎಲ್ಲ ನನ್ನ ಸ್ನೇಹಿತರುಗಳು ಸೇರಿ ಮಾಡ್ತಾ ಇದ್ದಾರೆ. ಒಳ್ಳೇದಾಗ್ಲಿ. ಅದೇ ರೀತಿ ಆರೋಗ್ಯ ತಪಾಸಣೆ ಇಟ್ಕೊಂಡಿದ್ದಾರೆ. ಜೊತೆಗೆ ಆಟೋ ಚಾಲಕರಿಗೆ ಉಚಿತ ವಿಮೆ ಮಾಡಿಸುವಂತ ಕೆಲಸನೂ ಮಾಡ್ತಾ ಇದ್ದಾರೆ. ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇರುವಂತ ಎಲ್ಲರಿಗೂ ಆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನ ಕೊಡ್ಲಿ ಅಂತ.
ಇವೆಲ್ಲರೂ ಕೂಡ ಅತ್ಯಂತ ಒಳ್ಳೆಯ ಒಳ್ಳೆಯ ಕೆಲಸವನ್ನು ಆಯೋಜನೆ ಮಾಡಿದ್ದೀವಿ. ಯಾವ ಆರ್ಥಿಕವಾಗಿ ಹಿಂದುಳಿದ ವರ್ಗದ ಜನರಿದ್ದಾರೆ ಅವರಿಗೆ ಒಂದು ಆರೋಗ್ಯ ತಪಾಸಣೆ ಮಾಡ್ತಕ್ಕಂಥದ್ದು, ಅವರ ಮಕ್ಕಳಿಗೆ ಹೆಚ್ಚಿನ ಅಂಕವನ್ನು ಗಳಿಸಿ ಗಳಿಸ್ತಕ್ಕಂಥ ಮಕ್ಕಳಿಗೆ ಅವರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು, ಬುಕ್ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಮತ್ತು ಇದರ ಯಾರು ಈ ದೇಶಕ್ಕೆ ಸೇವೆ ಮಾಡಿರ್ತಕ್ಕಂಥವ್ರು ಕೂಡ ಸ್ಮರಿಸ್ಕೊಳ್ತಕ್ಕಂಥ ಕೆಲಸ ನೀವೆಲ್ಲರೂ ಮಾಡಿದ್ರಿ. ನಾನು ಉಚಿತ ಆರೋಗ್ಯ ತಪಾಸಣೆ ಮಾಡ್ತಕ್ಕಂಥ ನಾವೆಲ್ಲ ಹೋಗಿ ನೋಡಿದ್ವಿ. ಎಲ್ಲರೂ ಕೂಡ ಆರ್ಥಿಕವಾಗಿ ಹಿಂದುಳಿದ ವರ್ಗದ ಜನರು ನಾವೆಲ್ಲರೂ ಏನಿದ್ರಿ, ಅದು ಅತ್ಯಂತ ಉತ್ತಮ ಒಳ್ಳೆಯ ರೀತಿಯಲ್ಲಿ ನೀವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರಿ. ಇದು ಒಂದು ಒಳ್ಳೆಯ ಬೆಳವಣಿಗೆ.
ನಾವೆಲ್ಲ ಇಲ್ಲೇ ಇರಬೇಕು ಅಂತ ನಮ್ಮ ಆಸೆ. ಏನು ಮೊಹಲ್ಲಾದ ನಿವಾಸಿಗಳಿಗೆ ನಮ್ಮ ಯುವಕರು ಕೊಡ್ತಾ ಇರ್ತಕ್ಕಂಥ ಏನು ಅನುಕೂಲಗಳನ್ನ ನಮ್ಮ ಕೈಯಿಂದ ನಾವು ಕೊಡಬೇಕು ಅನ್ನೋದು ನಮ್ಮ ಆಸೆಯಾಗಿತ್ತು. ಆದ್ರೆ ಇವತ್ತು ಅನಿ ಅನಿರೀಕ್ಷಿತವಾಗಿ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಈಗ ಹನ್ನೊಂದು ಗಂಟೆಗೆ ಇರೋದ್ರಿಂದ ನಾವೆಲ್ಲ ಅಲ್ಲಿಗೆ ತೆರಳಬೇಕಾಗಿದೆ.
ಅನೇಕ ಕಾರ್ಯಕ್ರಮಗಳನ್ನ ಇದನ್ನ ಇಟ್ಕೊಂಡಿದ್ದಾರೆ. ಆರೋಗ್ಯ ತಪಾಸಣೆ, ಆ, ಪ್ರತಿಭಾವಂತ ಮಕ್ಕಳುಗಳಿಗೆ ಅವರ ಪುರಸ್ಕಾರ ನೀಡ್ತಕ್ಕಂಥ ಒಂದು ಬಹಳ ಮಾ- ಒಳ್ಳೆ ಕಾರ್ಯಕ್ರಮನ ಇಟ್ಟಿದ್ದಾರೆ.
ಅವರು ಸೇರಿ ಈ ಒಂದು KARNATAKA ರಾಜ್ಯ ಸರ್ಕಾರ ಒಂದು ಒಂದು ವರ್ಷ ಕಳೆದ ನಂತರ ಅಭಿವೃದ್ಧಿ ಯಶಸ್ವಿ ಮಿಲನ ಕಾರ್ಯಕ್ರಮವನ್ನು ಮಾಡ್ತಾ ಇರತಕ್ಕಂತ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮೊಟ್ಟ ಮೊದಲನೇದಾಗಿ ಆ ದೀಪಕ್ ಮತ್ತು ಎಲ್ಲ ತಂಡದವರಿಗೆ ಈ ಭಾಗದ ಜನತೆಯ ಪರವಾಗಿ, mysuru ನಗರದ ಜನತೆಯ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.